ನಮ್ಮ ಸನ್ಮಾನ್ಯ ವಸತಿ ಸಚಿವರಾದ ಮಾನ್ಯ ಜಮೀರನ್ನ ಇವತ್ತು ಎಲ್ಲ ಎರಡು ಗುಂಪಿದ್ರೆ ಒಂದೇ ಗುಂಪು ಮಾಡ್ತೀವಿ. ಅದು ಒಂದ್ಸಲ ಫ್ರೀ ಮಾಡ್ಕೊಂಡು ಸಾಹೇಬರ ಜೊತೆ ಮಾತಾಡಿ ಎರಡು ಗುಂಪನ್ನು ಕರೆಸಿ ಮುಂದೆ ಕನಕ ಜಯಂತಿ ತುಂಬಾ ಅದ್ದೂರಿಯಾಗಿ ಕನಕದಾಸರಿಗೆ ಜಮೀರಣ್ಣಂಗೆ ಹೆಸರು ಬರೋ ರೀತಿಯಲ್ಲಿ ಈ ಚಾಮರಾಜ ಕ್ಷೇತ್ರದಲ್ಲಿ ಎಲ್ಲ ಒಂದೇ, ಎಲ್ಲ ಅಹಿಂದ ಮತಗಳು ಒಂದೇ. ಜಮೀರಣ್ಣವರು ಇರೋವರೆಗೆ ನಾವು ಇವರ ಬೆಂಬಲವಾಗಿ ನಿಂತ್ಕೊಂಡು ಅವರ 2028ರ ಚುನಾವಣೆಯಲ್ಲೂ ಸಹ ಅವರ ಗೆದ್ದೆ ಗೆಲ್ಲಿಸ್ತೀವಿ. ಆದರೆ ಸದ್ಯಕ್ಕೆ ಉಪಮುಖ್ಯಮಂತ್ರಿಯಾಗಿ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯನವರು ಇವ್ರಿಗೂ ಕೊಟ್ಟೇ ಕೊಡಬೇಕು. ಇದ್ರ ಬಗ್ಗೆ ಒಂದು ಜಾಥಾ ಓಡಿಸಿ ಸಿದ್ದರಾಮಯ್ಯನವರು ಕಾಲಿಡಿತೀವಿ. ಇದು ಕಥಾ. ಈ ಬೆಳಗಾವಿ ಅಧಿವೇಶನ ಮುಗಿದ ತಕ್ಷಣ ಸಾಹೇಬರಿಗೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಒಳ್ಳೆ ಸಂದೇಶ ಕೊಡ್ತಾರೆ. ತಾಯಿ ಚಾಮುಂಡೇಶ್ವರಿ ಆರೋಗ್ಯ ಐಶ್ವರ್ಯ ಕೊಟ್ಟು ಉಪಮುಖ್ಯಮಂತ್ರಿಯಾಗಿ ಈ ನಾಡಿನ ಸೇವೆ ಮಾಡಬೇಕು ಅಂತ ಜಮೀರಣ್ಣಗೆ ಸ್ಥಾನ ಸಿಕ್ಲೇಬೇಕು ಅಂತ ಹೋರಾಟ ಮಾಡ್ತೀವಿ. ನಾವು ಸನ್ಮಾನ್ಯ ಸಿದ್ದರಾಮಯ್ಯನವರು, ನಾನು ವರ್ಣಾ ಕ್ಷೇತ್ರದ ವ್ಯಕ್ತಿ, ಸಿದ್ದರಾಮಯ್ಯನವರ ಕಾಲಿಡ್ತೀವಿ. ನಮ್ಮ ಜಮೀರ್ ಅಣ್ಣಂಗೆ ಉಪಮುಖ್ಯಮಂತ್ರಿಯಾಗಿ ಈ ಬೆಳಗಾವಿ ಅಧಿವೇಶನ ಮುಗಿದ ಬಳಿಕ ಘೋಷಣೆ ಮಾಡಬೇಕು. ಜಮೀರಣ್ಣವರ 136 ಕ್ಷೇತ್ರದಲ್ಲಿ ಭಾರಿ ಶ್ರಮ ಇದೆ. ಅದಲ್ಲದೆ ಈ ಉಪಚುನಾವಣೆಯಲ್ಲಿ 3 ಸ್ಥಾನ ಗೆಲ್ಲಿಸಬೇಕಾದ್ರೆ ನಮ್ಮ ಜಮೀರಣ್ಣನ ಎಫರ್ಟ್ 95% ಇದೆ. ಆದ್ರಿಂದ.